Ilkal ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಭವ್ಯವಾಗಿ ಆಯೋಜಿಸಲಾದ ಕಾರ್ಯಕಾರಿಣಿ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಶುಭಾರಂಭ ಕಂಡಿತು. ಕಾರ್ಯಕ್ರಮವನ್ನು ತಾಯಿ ಭುವನೇಶ್ವರಿಯ ಚಿತ್ರಪಟಕ್ಕೆ ಪುಷ್ಪಾರ್ಪಣೆ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಗಣ್ಯರು ಉದ್ಘಾಟಿಸಿದರು. ಕಾರ್ಯಕ್ರಮದ ವಾತಾವರಣದಲ್ಲಿ kannada ನಾಡು ನುಡಿ ಸಂಸ್ಕೃತಿ ಕಂಗೊಳಿಸಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಭಾಗವಹಿಸಿದ ನಿವೃತ್ತ ಶಿಕ್ಷಕರಾದ ಶ್ರೀ ರಾಮನಗೌಡ ಸಂಧಿಮನಿ ಅವರು kannada ನಾಡು, ನುಡಿ ಮತ್ತು ರಾಜ್ಯದ ಐತಿಹಾಸಿಕ ಹೋರಾಟಗಳ ಕುರಿತು ಸಾರ್ಥಕ ಹಾಗೂ ಭಾವಪೂರ್ಣ ಉಪನ್ಯಾಸ ನೀಡಿದರು. ತಮ್ಮ ನುಡಿಯಲ್ಲಿ ಅವರು kannada ನಾಡಿನ ಮಹಾನ್ ಪರಂಪರೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಡಿದ ಮಹಾನ್ ನಾಯಕರ ತ್ಯಾಗವನ್ನು ಸ್ಮರಿಸುತ್ತಾ ಕನ್ನಡಿಗರಿಗಿರುವ ದೊಡ್ಡ ಸಂಪತ್ತೆಂದರೆ ಅದು ನಮ್ಮ ಭಾಷೆ. ಭಾಷೆ ಉಳಿದರೆ ಜನಾಂಗ ಉಳಿಯುತ್ತದೆ. kannada ಮಾತನಾಡುವುದು ಕೇವಲ ಅಭ್ಯಾಸವಲ್ಲ, ಅದು ನಮ್ಮ ಅಸ್ತಿತ್ವವೆಂದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸಮಾಜದಲ್ಲಿ ಕನ್ನಡದ ಗೌರವ ಕಾಪಾಡುವಂತೆ ಸಾರ್ವಜನಿಕ ಸ್ಥಳಗಳಲ್ಲಿ kannada ಫಲಕ, ಕನ್ನಡದಲ್ಲಿ ಆಡಳಿತ, ಶಿಕ್ಷಣ ವ್ಯವಸ್ಥೆಯಲ್ಲಿ ಕನ್ನಡದ ಬಲವರ್ಧನೆ ಹಾಗೂ ಕನ್ನಡಿಗರ ಹಕ್ಕುಗಳಿಗಾಗಿ ಹೋರಾಡುವುದು ಇವತ್ತು ಕಾಲದ ಅವಶ್ಯಕತೆ ಎಂದ ಸಾರಿ ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಕಾರ್ಯಕರ್ತರನ್ನು ಮೆಚ್ಚಿ ಮಾತನಾಡುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯು ಕೇವಲ ಒಂದು ಸಂಘಟನೆ ಅಲ್ಲ, ಇದು ಕನ್ನಡಿಗರ ಆತ್ಮಸಮ್ಮಾನ, ಗುರುತು ಮತ್ತು ಹೋರಾಟ ಮನೋಭಾವದ ಜೀವಂತ ಸಂಕೇತ ಎಂದು ಶ್ಲಾಘಿಸಿದರು ಮತ್ತು ಉಪನ್ಯಾಸದ ಕೊನೆಯಲ್ಲಿ ಕನ್ನಡಿಗರು ಅಭಿವೃದ್ಧಿ, ಶಿಕ್ಷಣ, ಸಮಾನತೆ, ಸ್ವಾಭಿಮಾನ ಮತ್ತು ಸಹೋದರತ್ವದ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಕೋರಿದರು. ತದನಂತರ ಅತಿಥಿಗಳ ಸ್ಥಾನ ವಹಿಸಿದ್ದ ನಗರಸಭೆಯ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ ಅವರು ವೇದಿಕೆಯ ಕಾರ್ಯಕರ್ತರ ಸೇವಾ ಮನೋಭಾವ ಹಾಗೂ ಸಂಘಟನಾ ಚಟುವಟಿಕೆಗಳನ್ನು ಶ್ಲಾಘಿಸಿದರು ಮತ್ತು ಸಮಾಜ ಹಾಗೂ ಭಾಷೆಗಾಗಿ ಕಾರ್ಯಕರ್ತರು ನೀಡುತ್ತಿರುವ ಹೋರಾಟವನ್ನು ಅವರು ಮೆಚ್ಚಿಕೊಂಡರು. ಜಿಲ್ಲಾ ಉಪಾಧ್ಯಕ್ಷರಾದ ರಂಜಾನ್ ನದಾಫ್ ಅವರು ಸಂಘಟನೆಯ ಗುರಿ, ಧ್ಯೇಯ, ಹೋರಾಟದ ಹಾದಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹತ್ವದ ಬಗ್ಗೆ ಪ್ರೇರಣಾದಾಯಕವಾಗಿ ಮಾತನಾಡಿದರು. ವೇದಿಕೆಯ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಜಿಲ್ಲಾ ಪಂಚಾಯಿತಿ ಮಟ್ಟದ ಹೋರಾಟಗಾರರು ಸಮಾಜದಲ್ಲಿ ನಾಯಕತ್ವ ನಿರ್ಮಿಸಿಕೊಂಡಿರುವುದನ್ನು ಉದಾಹರಣೆಗಳ ಮೂಲಕ ವಿವರಿಸಿದರು. ಹೋರಾಟದ ಹಾದಿಯೇ ನಮ್ಮ ಹಕ್ಕು, ಅದೇ ಕನ್ನಡಿಗನ ಸತ್ಯವಾದ ಗುರುತು ಎಂಬ ಸಂದೇಶವನ್ನು ಅವರು ಘೋಷಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸಿದ್ದನ ಕೊಳ್ಳಮಠದ ಶ್ರೀ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿ ಅವರು ಸಂಘಟನೆಗೆ ಶುಭ ಹಾರೈಸಿ ಕನ್ನಡಿಗರ ಏಕತೆ, ಸಂಘಟನೆಯ ಶಕ್ತಿ ಮತ್ತು kannada ಸೇವೆಯ ಮಹತ್ವವನ್ನು ಸಾರಿದರು. ಕಾರ್ಯಕರ್ತರ ಜವಾಬ್ದಾರಿ ಹಾಗೂ ನಿಷ್ಠೆ ಬಗ್ಗೆ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ಸಕಲ ನಿರೂಪಣೆ ಹಾಗೂ ಸಂಯೋಜನೆಯನ್ನು ಇಮ್ತಿಯಾಜ್ ಅವರು ಮನೋಜ್ಞವಾಗಿ ನಿರ್ವಹಿಸಿದರು. ನೂತನ ಪದಾಧಿಕಾರಿಗಳ ಪದಗ್ರಹಣದೊಂದಿಗೆ ಕಾರ್ಯಕ್ರಮವು ಸಂಭ್ರಮ ಹಾಗೂ ಗೌರವದ ವಾತಾವರಣದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಈ ಕಾರ್ಯಕ್ರಮವು ಕರ್ನಾಟಕ ರಕ್ಷಣಾ ವೇದಿಕೆಯ ಏಕತೆಯ ಸಂಕೇತವಾಗಿ ಪರಿಣಮಿಸಿದ್ದು, ಕನ್ನಡಿಗರ ಬಾಳು, ಭಾವನೆ, ಭಾಷೆ ಮತ್ತು ಹಕ್ಕುಗಳ ಪರ ಹೋರಾಟ ಇನ್ನಷ್ಟು ಬಲವಾಗಿ ಸಾಗಬೇಕೆಂಬುದೇ ನಮ್ಮ V and N news ವಾಹಿನಿಯ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ ವರದಿ ಮಂಜುನಾಥ್ ನೀಲಿ, V N news, Ilkal.